Hi friends, welcome to my channel. NinnaJotheNannakathe ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾರದಾ ಅವರು ಮನೆಗೆ ಬಂದು ಹೋಗಿರ್ತಾರೆ. ಈ ಕಡೆ ಮನೆಯವರೆಲ್ಲ ಸೇರಿರ್ಬೇಕಾದ್ರೆ ಶ್ರಾವಣು ಒಂದು ಬೆಳ್ಳಿ ನಾಣ್ಯ ಇಟ್ಕೊಂಡು ಇದನ್ನು ಮುಟ್ತಾ ಇದ್ದರೆ ನನಗೆ ನನ್ನ ಶಾರದಾನೇ ಇಲ್ಲಿ ಬಂದು ಹೋಗಿದ್ದಾಳೆ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ ಅಜಯ್ ಹೇಳ್ತಾನೆ, ಅಜಿತ್ ಹೇಳ್ತಾನೆ, ಮಾವ ನೀವೇನು ತಲೆ ಕೆಡಿಸ್ಕೊಬೇಡಿ, ಅವರು ಎಲ್ಲೇ ಇದ್ದರೂ ಹುಡುಕ್ಸೋ ಜವಾಬ್ದಾರಿ ನಂದು, ಅದೇನು ಅಂತ ಹೇಳಿ ನಾನು ಎಂಕ್ವೈರಿ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಂಜಲಿ ಹೇಳ್ತಾಳೆ, ಅಪ್ಪ ಇದು ಅಮ್ಮ ಕೊಟ್ಟಿದ್ದೇನಾ, ಎಲ್ಲಿ ಕೊಡಿ ನಾನು ನೋಡ್ತೀನಿ ಅದು ನಾಣ್ಯ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಎಲ್ಲ ಒಳ್ಳೇದಾದರೆ ಸಾಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ. ಭೂಮಿ ಸೀದಾ ಶ್ರಾವಣ್ ಅವ್ರ ಹತ್ತಿರ ಬಂದು ಕುತ್ಕೊಂಡು, ಈ ನಾಣ್ಯದಲ್ಲಿ ನಿಮಗೆ ಶಾರದಮ್ಮ ಅವರ ಸ್ಪರ್ಶ ಆಗ್ತಾ ಇದೆ ಅಂದರೆ ಅದು ನಿಜ ಆಗಿರ್ಬೋದು, ಅವರು ಮತ್ತೆ ವಾಪಸ್ ಬರ್ಬೋದು, ನಾವು ಅದನ್ನು ನಂಬೋಣ ಅಂತ ಹೇಳಿ ಶ್ರಾವಣ್ ಅವರಿಗೆ ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.